ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು cow dung compost ಅಂದರೆ ಸಗಣಿಯಿಂದ ಮಾಡುವಂಥ ಗೊಬ್ಬರವನ್ನು ನಾವು ಯಾವ ರೀತಿ ಮಾಡ್ಬೋದು, ಅಂದರೆ ಗ್ರೋ ಬ್ಯಾಗಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಒಬ್ಬರು ತುಂಬ ಸರಿ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಆದರೆ ನನಗೆ ಮಾಡಲಿಕ್ಕೆ ಆಗಿರಲಿಲ್ಲ. ಇವತ್ತು ಅದೇ ವಿಡಿಯೋನ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಮತ್ತು ಅದಕ್ಕೆ ಏನೇನು ಬಳಸ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. Welcome back to my channel Jaya Hegde Kannada YouTube channel. ನೀವಿನ್ನು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಒಂದಷ್ಟು ಗಾರ್ಡನಿಂಗ್ ಟಿಪ್ಸ್ಗಳನ್ನು ಕೂಡ ಹೇಳಿದ್ದೀನಿ, ಮತ್ತು ಡೆಕೋರೇಷನ್ ಯಾವ ರೀತಿ ಮಾಡೋದು ಅಂತಲೂ ಹೇಳಿದ್ದೀನಿ. ಗೊಬ್ಬರಗಳನ್ನು, ಫರ್ಟಿಲೈಸರನ್ನು ಎಲ್ಲವೂ ನನ್ನ ಚಾನಲ್ಗೆ ಹೋದರೆ ಎಲ್ಲ ರೀತಿ ವಿಡಿಯೋಗಳು ನಿಮಗೆ ಸಿಗತ್ತೆ, ಹೋಗಿ ನೋಡ್ಬೋದು. ಯಾವುದಾದ್ರೂ ಕಾಮೆಂಟ್ ಮಾಡಿ, ಅಂದರೆ ನಿಮಗೆ ಯಾವುದಾದ್ರೂ ಬೇಕಾದರೆ ಇದೇ ರೀತಿ ಕಾಮೆಂಟ್ ಮಾಡಿದರೆ ನಾನು ಇವತ್ತಲ್ಲ ಇನ್ನೊಂದು ತಿಂಗಳ ಬಿಟ್ಟಾದರೂ ಆ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತೀನಿ. ಬನ್ನಿ ನೋಡೋಣ. ನೋಡಿ, ನಾನಿಲ್ಲಿ ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಒಣಗಿರುವಂಥ ಸಗಣಿ ಕೂಡ ತಗೊಂಡಿದ್ದೀನಿ. ಒಣಗಿರುವಂಥ ಸಗಣಿ ಇದ್ದರೂ ಕೂಡ ನೋಡಿ ಈ ರೀತಿ ಆಗಿದೆಯಲ್ಲ, ಗಟ್ಟಿ ಗಟ್ಟಿ ಆಗಿದೆಯಲ್ಲ, ಇದು ಕೂಡ ಸ್ಮೂತ್ ಆಗತ್ತೆ, ಹುಡಿ ಹುಡಿಯಾಗಿ ಗೊಬ್ಬರ ಆಗತ್ತೆ ನಾವು ಅದನ್ನು ಹಾಕೋದ್ರಿಂದ. ಅದು ಕಿಚನ್ ವೇಸ್ಟು ಒಂದಷ್ಟು ತಗೊಂಡಿದ್ದೀನಿ. ಆಮೇಲೆ ಇದು ಹಸಿ ಸಗಣಿ, ಹಸಿ ಸಗಣಿನೂ ಕೂಡ ತಗೊಂಡಿದ್ದೀನಿ. ಗ್ರೋ ಬ್ಯಾಗನ್ನು ತಗೊಂಡಿದ್ದೀನಿ, ಗ್ರೋ ಬ್ಯಾಗಲ್ಲಿ ಮಾಡಿ ತೋರಿಸ್ತೀನಿ. ಹಾಗೆ ಇದು ಒಂದಷ್ಟು ಗಾರ್ಡನ್ನಲ್ಲಿರುವಂಥ ಕಸಗಳನ್ನೆಲ್ಲ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಒಣಗಿದ ಎಲೆಗಳು, ಒಣಗಿದ ಎಲೆಗಳು ಇನ್ಮೇಲೆ ನಿಮಗೆ ಸಿಗತ್ತೆ, ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆಗ ನೀವು ಈ ರೀತಿ ಗೊಬ್ಬರಗಳನ್ನು ಚೆನ್ನಾಗಿ ಮಾಡ್ಕೋಬೋದು. ನೈಟ್ರೋಜನ್ ರಿಚ್ ಗೊಬ್ಬರ ಆಗತ್ತೆ ಅದು. ಅದರೊಳಗಡೆ ಎಲ್ಲ ರೀತಿಯ ಪೋಷಕಾಂಶ ಕೂಡ ಇರುತ್ತೆ. ಹಾಗಾಗಿ ಅದನ್ನು ಕೂಡ ತಗೊಂಡಿದ್ದೀನಿ. ನಾವು ಈ ಕೌಡಂಗನ್ನು ನೀವು ಕಿಚನ್ ವೇಸ್ಟ್ ಗೊಬ್ಬರವನ್ನು ಯಾವ ರೀತಿ ಮಾಡ್ತೀರೋ ಅದೇ ರೀತಿಯಲ್ಲಿ ಮಾಡ್ಬೋದು. ಹಾಗೆ ಮಾಡೋದ್ರಿಂದ ತೇವಾಂಶ ಕೂಡ ಇರಬೇಕು, ಹಸಿ ಕಸನೂ ಇರಬೇಕು, ಮತ್ತು ಒಣ ಕಸನೂ ಇರಬೇಕು. ಎಲ್ಲವನ್ನು ಮಿಕ್ಸ್ ಮಾಡಿ ಹಾಕೋದ್ರಿಂದ ಒಂದು ಒಳ್ಳೆಯ ರೀತಿಯ ಗೊಬ್ಬರ ತಯಾರಾಗತ್ತೆ. ನಾವು ಕೆಳಗಡೆ ಒಂದಷ್ಟು ಒಣ ಕಸನ ಹಾಕ್ಕೊಳ್ಳೋಣ, ಯಾಕಂದರೆ ಒಣಗಿರುವಂಥದ್ದಕ್ಕೆ ನಾವು ಈ ಹಸಿತನ ಹಾಕೋದ್ರಿಂದ ಅಲ್ಲಿ ಜೀವಾಣುಗಳು ಉತ್ಪತ್ತಿ ಆಗತ್ತೆ, ಮತ್ತು ನೀರಿನ ಅಂಶ ಅದರೊಳಗಡೆ ಇರೋದು ಬಿಟ್ಟುಕೊಂಡಾಗ ಈ ಒಣಗಿರೋದು ಕೂಡ ತುಂಬ ಚೆನ್ನಾಗಿ ಹುಡಿ ಹುಡಿಯಾಗಿರುವಂಥ ಗೊಬ್ಬರ ಆಗತ್ತೆ. ನೋಡಿ, ಕೆಳಗಡೆ ನಾನು ಒಂದು ಲೇಯರು ಚೆನ್ನಾಗಿ ಒಣಗಿರುವಂಥದ್ದನ್ನು ಹಾಕ್ಕೋತೀನಿ, ಒಂದು ಲೇಯರ್. ಈಗ ನಾನು ಗ್ರೋ ಬ್ಯಾಗಲ್ಲಿ ಹೋಲ್ ಮಾಡ್ಕೊಂಡಿಲ್ವಾ ಅಂತ ಕೇಳ್ಬೋದು. ಹೋಲ್ ಇರತ್ತೆ, ಅದಿರಲಿ. ಹೆಚ್ಚಾಗಿರುವಂಥ ನೀರು ಕೆಳಗಡೆ ಹೋಗುತ್ತೆ. ನೀವು ಕೆಳಗಡೆ ಒಂದು ಪ್ಲೇಟ್ ಏನಾದರೂ ಇಟ್ಕೊಂಡ್ರೆ ಆಯಿತು. ನೀರು ಕೆಲವೊಂದು ಸಾರಿ ಹೆಚ್ಚಾಗ್ಬಿಟ್ರೆ, ನಾವು ಹಸಿ ಕಸನೆಲ್ಲ ಹಾಕಿದಾಗ ಹೆಚ್ಚಾಗ್ಬಿಟ್ರೆ ಅದು ಹೋಗತ್ತೆ ಅಂತ. ಹಾಗೆ ನೋಡಿ, ಒಣಗಿರುವಂಥ ಈ ರೀತಿಯಾಗಿರುವಂಥ cow dung ಕಂಪೋಸ್ಟನ್ನು ಹಾಕ್ತೀನಿ. cow dung compost ಅಂದರೆ ನೋಡಿ ಒಣಗಿರುವಂಥ ಸಗಣಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಈ ರೀತಿ ಕೆಳಗಡೆ ನಾವು ಒಣಗಿರೋದನ್ನು ಹಾಕ್ಕೊಂಡ್ರೆ ಅದು ಮೇಲ್ಗಡೆಗೆ ಹಸಿ ಇರುವುದನ್ನು ಹಾಕಿದಾಗ ಅದರೊಳಗಿನ ನೀರು ಕೆಳಗಡೆ ಬಿದ್ದು ಚೆನ್ನಾಗಿ ಅದು ಕಂಪೋಸ್ಟ್ ಆಗತ್ತೆ. ತೇವಾಂಶ ಇದ್ದಾಗ ಜೀವಾಣುಗಳು ಹೆಚ್ಚು ಉತ್ಪತ್ತಿ ಆಗತ್ತೆ. ಹಾಗಾಗಿ ತೇವಾಂಶ ಕೂಡ ಅದರೊಳಗೆ ಆ ಗೊಬ್ಬರದಲ್ಲಿ ಇರಬೇಕಾಗತ್ತೆ. ಹಾಗೆ ನೋಡಿ, ಒಂದಷ್ಟು ಅದನ್ನು ಹಾಕ್ಕೊಂಡು ಆಮೇಲೆ ನಾನು ಮತ್ತೆ ಒಂದಷ್ಟು ಒಣ ಕಸನ ಹಾಕ್ಕೋತೀನಿ. ಅಂದರೆ ಈ ರೀತಿ ಲೇಯರ್ ಮೇಲೆ ಲೇಯರ್ ಸಗಣಿನ ಹಾಕ್ಕೊಂಡಾಗ ಗೊಬ್ಬರ ತುಂಬ ಚೆನ್ನಾಗಿ ಆಗತ್ತೆ ಅಂತ. ಹಾಗೆ ನೋಡಿ, ಇಲ್ಲಿ ಹಸಿ ಕಸನ ಹಾಕ್ತೀನಿ. ಈಗ ಈ ಲೇಯರಲ್ಲಿ ನಾನು ಹಸಿ ಕಸನ ಹಾಕ್ತೀನಿ. ಹಸಿ ಕಸ ಇದು ಕೆಳಗಡೆ ಹೋಗತ್ತೆ. ಮತ್ತು ಪ್ಲಾಸ್ಟಿಕ್ ಏನಾದರೂ ಇದ್ದರೆ ತೆಗೆದುಬಿಡಿ. ಕೆಲವೊಂದು ಸಾರಿ ಪ್ಲಾಸ್ಟಿಕ್ ಕೂಡ ಇದ್ದು ಹೋಗ್ಬಿಡತ್ತೆ, ಅದು ಗೊಬ್ಬರವನ್ನು ಹಾಳು ಮಾಡಿಬಿಡತ್ತೆ. ಹಾಗಾಗಿ ಆದಷ್ಟು ಈ ರೀತಿ ಮಾಡಿ ನಾನು ತುಂಬ್ಕೋತೀನಿ. ಈಗ ನಾನು ಹಸಿ ಸಗಣಿನ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ನೀರಿನ ಅಂಶ ಇದ್ದಾಗ ಮಾತ್ರ ಅದು ಗೊಬ್ಬರ ಚೆನ್ನಾಗಿ ಬರುತ್ತೆ, ಇದೆಲ್ಲ ಕರಗತ್ತೆ. ಹಾಗಾಗಿ ಹಸಿ ಸಗಣಿನ ಹಾಕ್ತೀನಿ. ನೋಡ್ಬೋದು, ನಾವು ಮೇಲ್ಗಡೆ ಕೆಳಗಡೆನೇ ನಾವು ಈ ಹಸಿ ಸಗಣಿನ ಹಾಕ್ಬಿಟ್ರೆ ಕೆಳಗಡೆ ಬೇಗ ನೀರು ಆಗ್ಬಿಡತ್ತೆ. ಹಾಗಾಗಿ ಈಗ ಸ್ವಲ್ಪ ಮೇಲ್ಗಡೆ ನಾನು ಈ ಹಸಿ ಗೊಬ್ಬರವನ್ನು ಹಾಕ್ತೀನಿ, ಸಗಣಿನ ಹಾಕ್ತೀನಿ. ನೋಡಿ, ಈ ರೀತಿ ಒಂದು ಲೇಯರ್. ನಮ್ಮ ಕಡೆ ಎಲ್ಲ ಏನು ಮಾಡ್ತಿದ್ರು ಅಂದರೆ, ಮೊದಲು ಕೊಟ್ಟಿಗೆಗಳೆಲ್ಲ ಇರ್ತಿತ್ತಲ್ಲ, ಅಲ್ಲಿ ಎಲ್ಲವೂ ಮಿಕ್ಸ್ ಆಗಿ ಹೋಗ್ತಿತ್ತು. ಮತ್ತು ಆಮೇಲೆ ಈ ಗೊಬ್ಬರ ಗ್ಯಾಸ್ ಎಲ್ಲ ಬಂದಮೇಲೆ ಆ ಸ್ಲರಿನ ಇದೇ ರೀತಿ ಲೇಯರ್ ಮೇಲೆ ಲೇಯರ್ ಹಾಕ್ತಿದ್ರು. ಗುಂಡಿಗಳನ್ನು ಮಾಡಿ ಇದೇ ರೀತಿ ಒಂದು ಲೇಯರ್ ಈ ರೀತಿ ಸ್ಲರಿನ ಹಾಕೋದು, ಮತ್ತೊಂದು ಲೇಯರ್ ಹಸಿ ತನ್ನ ಹಾಕೋದು, ಮತ್ತೊಂದು ಲೇಯರ್ ಒಣಗಿರೋದನ್ನು ಹಾಕೋದು, ಇದೇ ರೀತಿ ಮಾಡ್ತಿದ್ರು. ಆಗ ಗೊಬ್ಬರ ಹುಡಿ ಹುಡಿಯಾಗಿ ಚೆನ್ನಾಗಿ ಬರ್ತಿತ್ತು. ಈಗ ನೋಡಿ, ಹಸಿತನ ಹಾಕಿದ್ದೀನಲ್ಲ, ಸ್ವಲ್ಪ ಒಣಗಿರುವಂಥದ್ದನ್ನು ಹಾಕ್ತೀನಿ. ಅದೆಲ್ಲವೂ ಬ್ಯಾಲೆನ್ಸ್ ಆಗಬೇಕು, ಆ ರೀತಿ ನಾವು ಅದಕ್ಕೆ ಹಾಕಬೇಕು. ನೋಡಿ, ಈಗ ಒಂದು ಲೇಯರ್ ನಾನು ಇದನ್ನು ಹಾಕಿ ಮತ್ತೆ ಅದಕ್ಕೆ ಹಸಿತನ ಹಾಕ್ತೀನಿ. ಸ್ವಲ್ಪ ಹಸಿ ಹುಲ್ಲುಗಳನ್ನು ಹಾಕ್ತೀನಿ. ತುಂಬ ಈಸಿ, ಮತ್ತೇನು ಅದಕ್ಕೆ ನಾವು ಮಾಡೋ ಅವಶ್ಯಕತೆ ಇಲ್ಲ. ಇದೇ ಗೊಬ್ಬರ ಆಗತ್ತೆ. ಇದು ಒಂದು 6 ತಿಂಗಳಾದರೂ ಬೇಕು ಇದು ಹುಡಿ ಹುಡಿ ಆಗಲಿಕ್ಕೆ, ಎಲ್ಲವೂ ಚೆನ್ನಾಗಿ ಹುಡಿ ಆಗಲಿಕ್ಕೆ. ನೀವು ಈ ರೀತಿ ಒಂದು ಬಕೆಟ್ ಅಥವಾ ಏನಾದ್ರಲ್ಲೂ ಮಾಡಿ, ಮತ್ತೆ ಬೇರೆ ಅದು ತುಂಬಿದ ಮೇಲೆ ಬೇರೆದ್ರಲ್ಲಿ ಮಾಡಿ, ಇದು ಮಾಡಿ ಹಾಗೆ ಇಟ್ಟುಬಿಡಿ. ಇಲ್ಲಿಯೇ ಹಸಿತು ಒಣಗಿರೋದು ಎಲ್ಲವನ್ನು ಹಾಕಿರ್ತೀವಲ್ಲ, ಅದೇ ಕಂಪೋಸ್ಟ್ ಆಗ್ತಾ ಬರುತ್ತೆ. ಮತ್ತೆ ನಾವು ಅದಕ್ಕೆ ನೀರನ್ನು ಹಾಕೋ ಅವಶ್ಯಕತೆ ಕೂಡ ಇಲ್ಲ. ಬೇಕಾದರೆ ಇದಕ್ಕೆ ಬೇಗ ಆಗಬೇಕು ಅಂದರೆ ಸ್ವಲ್ಪ ಮಜ್ಜಿಗೆನ ಹಾಕಿ, ಅಷ್ಟೇ ಸಾಕಾಗತ್ತೆ. ಈ ರೀತಿ ಮಾಡೋದು ನೋಡಿ.
ಆದಷ್ಟು ಮೇಲ್ಗಡೆ ಈ ರೀತಿ ತೆಳುವಾಗಿರೋದನ್ನು ಹಾಕ್ಕೊಂಡ್ರೆ ಅಲ್ಲಿ ಬ್ಯಾಲೆನ್ಸ್ ಆಗತ್ತೆ ಅಂತ. ಈ ರೀತಿ ಗೊಬ್ಬರಗಳನ್ನು ಮಾಡಿದಾಗ ಅಂದರೆ ಅಲ್ಲಿ ಎಲೆಗಳನ್ನು ಹಾಕಿರ್ತೀವಿ, ಒಣಗಿದ ಎಲೆಗಳು, ಹಸಿ ಎಲೆಗಳು ಎಲ್ಲ ಹಾಕಿರೋದ್ರಿಂದ ಒಂದಷ್ಟು ಎಲ್ಲ ರೀತಿಯ ಪೋಷಕಾಂಶಗಳು ಇದರಲ್ಲಿರತ್ತೆ. ನೋಡಿ, ಲೇಯರ್ ಮೇಲೆ ಲೇಯರ್ ಹಾಕಿದ್ದೀನಿ ನಾನು. ಬಟ್ಟೆ ಚೂರು ಏನಾದರೂ ಇದ್ರೆ ತೆಕ್ಕೋಬಿಡಿ. ನೋಡಿ, ಈ ರೀತಿ ತುಂಬಿಸಿ ನಾವು ಇದನ್ನು ನೆರಳಲ್ಲಿಡಬೇಕು. ಯಾಕಂದರೆ ನಾವು ಬಿಸಿಲಲ್ಲಿಟ್ಟಾಗ ಅಲ್ಲಿ ಜೀವಾಣುಗಳು ಉತ್ಪತ್ತಿ ಆಗಲ್ಲ. ತೇವಾಂಶ ಇದ್ದಾಗ ಮಾತ್ರ ಜೀವಾಣುಗಳು ಉತ್ಪತ್ತಿ ಆಗತ್ತೆ. ಮತ್ತು ಬಿಸಿಲು ಇಲ್ಲದೇ ಇರುವಂಥ ಜಾಗದಲ್ಲಿ ಇದ್ದರೆ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ. ಈಗ ಮತ್ತೊಂದು ಸ್ವಲ್ಪ ಒಣಗಿದ ಸಗಣಿನ ಹಾಕಿ ಮೇಲಿಂದ ಬೇಕಾದರೆ ಹೊಸದು ಹಾಕಿ, ಇಲ್ಲಾಂದರೆ ನೀವು ನೆಕ್ಸ್ಟ್ ನಿಮಗೆ ಸಗಣಿ ಸಿಕ್ಕಾಗ ಇದ್ರ ಮೇಲ್ಗಡೆಯಿಂದ ಹಾಕಿ. ಅಂದರೆ ನಾವು ಇಲ್ಲಿ ಇದು ನಾವು ಕೆಲವೊಂದು ಸಾರಿ ಬಿಸಿಲು ಇದ್ರ ಮೇಲೆ ಬಿದ್ದುಬಿಡತ್ತೆ, ಹಾಗಾಗಿ ನಾವು ಮೇಲಿಂದ ಈ ರೀತಿ ಒಣಗಿದ್ದು ಅಥವಾ ಹಸಿತನ ಹಾಕಿ ಇಡಬೇಕು. ಒಳಗಡೆ ಜೀವಾಣುಗಳು ಚೆನ್ನಾಗಿ ಉತ್ಪತ್ತಿ ಆಗತ್ತೆ. ಆಗ ಲಾಸ್ಟಲ್ಲಿ ನಾವು ಈ ರೀತಿ ಮುಚ್ಚಿಡಬೇಕು. ಆಮೇಲೆ ನೀವು ನಾಳೆ ಮತ್ತೆ ನಿಮಗೆ ಸಗಣಿ ಸಿಕ್ಕರೆ ಇದ್ರ ಮೇಲಿಂದ ಹಾಕಿ, ಮತ್ತೆ ಅದರ ಮೇಲಿಂದ ಒಣಗಿದ ಕಸ ಅಥವಾ ಹಸಿ ಕಸನ ಹಾಕಿ ಫಿಲ್ ಮಾಡಿ. ಈ ರೀತಿ ನೀವು ಗೊಬ್ಬರಗಳನ್ನು ಮಾಡಿಕೊಂಡ್ರೆ ನಿಮಗೆ ಯಾವಾಗಲೂ ಮನೆಯಲ್ಲೇ ಗೊಬ್ಬರ ಸಿಗತ್ತೆ, ಮತ್ತು ನೀವೇ ಮಾಡಿರುವಂಥ ಗೊಬ್ಬರ ಸಿಗತ್ತೆ. ಗಿಡಗಳಿಗೆ ಒಳ್ಳೆಯ ಗೊಬ್ಬರ ನೀವೇ ತಯಾರು ಮಾಡ್ಕೋಬೋದು. ನೋಡ್ಬೋದು, ಕೆಳಗಡೆ ಏನಾದರೂ ಒಂದು ಟಬ್ ಏನಾದರೂ ಇದ್ದರೆ ಕೆಳಗಡೆ ಇಟ್ಟರೆ ಅಲ್ಲಿ ನೀರು ಹೆಚ್ಚಾದರೆ ಕೆಳಗಡೆ ಬಿದ್ದಿರತ್ತೆ. ಆಗ ನಾವು ಅದನ್ನು ತೆಗೆದು ಕೂಡ ನಮ್ಮ ಗಿಡಗಳಿಗೆ ಲಿಕ್ವಿಡ್ ಮಾಡಿ ಹಾಕ್ಬೋದು. ಇದನ್ನು ನಾವು ಒಂದು 6 ತಿಂಗಳ ಬಿಟ್ಟು ಯೂಸ್ ಮಾಡೋಕ್ಕೆ ರೆಡಿ ಆಗುತ್ತೆ. ಸ್ವಲ್ಪ ಹುಡಿ ಹುಡಿ ಆಗುತ್ತೆ. ಸ್ವಲ್ಪ ಏನಾದರೂ ಈ ಎಲೆಗಳು ಎಲ್ಲ ಇದ್ರೂ ಕೂಡ ತೊಂದರೆ ಇಲ್ಲ, ನಾವು ಗಿಡಗಳಿಗೆ ಹಾಕಿದಾಗ ಅದು ಕರಗತ್ತೆ. ಆದರೆ 6 ತಿಂಗಳದ ಒಳಗಡೆ ನಾವು ಇದನ್ನು ಯೂಸ್ ಮಾಡೋ ಹಾಗಿಲ್ಲ. 6 ತಿಂಗಳ ನಂತರ ನಾನು ಇದು ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೀನಿ. ಕೆಳಗಡೆ ಹೋಗುತ್ತೆ, ಮತ್ತೆ ನಾವು ಮೇಲ್ಗಡೆಯಿಂದ ಹಾಕ್ಕೋಬೋದು ಬೇಕಾದರೆ. ತುಂಬ ತೆಳ್ಳಗಿರುವಂಥ ಈ ಸಾಂಬಾರು ಆ ರೀತಿದೆಲ್ಲ ಹಾಕೋದು ಬೇಡ, ಯಾಕಂದರೆ ನೀರು ಹೆಚ್ಚಾಗಿಬಿಡತ್ತೆ. ಆಗ ನಾವು ಒಣ ಕಸವನ್ನು ಹಾಕಬೇಕಾಗತ್ತೆ. ಈ ಸಾಂಬಾರೆಲ್ಲ ನೀವು ಹಾಕಿದಾಗ ಒಣ ಕಸವನ್ನು ನಾವು ಅಷ್ಟೇ ಹಾಕಬೇಕಾಗತ್ತೆ. ಹಾಗೆ ಮಾಡೋದ್ರಿಂದ ಮಾತ್ರ ಗೊಬ್ಬರ ಚೆನ್ನಾಗಿ ಆಗತ್ತೆ. ಅಂದರೆ ಎರಡೂ ಬ್ಯಾಲೆನ್ಸ್ ಆಗಬೇಕು, ಲಿಕ್ವಿಡ್ಡು ಮತ್ತು ಡ್ರೈ ಎರಡು ಬ್ಯಾಲೆನ್ಸ್ ಆದಾಗ ಮಾತ್ರ ಗೊಬ್ಬರ ಅಂದರೆ ಚೆನ್ನಾಗಿ ಬರುತ್ತೆ. ಅದಿಲ್ಲ ಅಂದರೆ ನೀರು ಹೆಚ್ಚಾಗ್ಬಿಡತ್ತೆ, ಗೊಬ್ಬರ ಬೇಗ ಆಗಲ್ಲ, ಕೊಳೆಯೋಲ್ಲ, ಮತ್ತು ಹುಳುಗಳು ಜಾಸ್ತಿ ಆಗತ್ತೆ. ಈ ರೀತಿ ಮಾಡಿದಾಗ ಹುಳುಗಳು ಜಾಸ್ತಿ ಆಗಲ್ಲ. ನಾವು ಹಸಿ ಕಸವನ್ನು ಹಾಕಿದಾಗ ಜಾಸ್ತಿ ಹುಳ ಆಗಲ್ಲ, ಆಗತ್ತೆ.
ಹಸಿದು ಹಾಕಿದಾಗ. ಈ ಒಣಗಿರೋದು ಮತ್ತು ಈ ಸಗಣಿನ ಹಾಕಿದಾಗ ಹುಳುಗಳು ಜಾಸ್ತಿ ಆಗಲ್ಲ. ಆ ಹುಳುಗಳು ಆದರೂ ಏನೂ ಪರವಾಗಿಲ್ಲ, ಅದನ್ನು ಕೂಡ ನಾವು ಹಾಕ್ಬೋದು ಗಿಡಗಳಿಗೆ. ಅದು ಹುಳ ಈ ಕೊಳೆಯೋ ಸಂದರ್ಭದಲ್ಲಿ ಕೆಲವೊಂದು ಹುಳುಗಳು ಆಗೇ ಆಗತ್ತೆ. ಹಾಗಾಗಿ ಮನೆಯಿಂದ ಇದನ್ನು ದೂರ ಇಟ್ಕೊಂಡ್ರಾಯಿತು, ಇಲ್ಲ ಅಂದರೆ ಸ್ವಲ್ಪ ಸ್ಮೆಲ್ ಬರುತ್ತೆ. ಅದೇ ರೀತಿ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನೀವು ಹೇಗೆ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ನಾನು ಈ ರೀತಿ ಮಾಡಿದ್ದೀನಿ. ನಮ್ಮನೇಲೆಲ್ಲ ನಾವು ಗುಂಡಿಗಳನ್ನು ಮಾಡಿ ಅದರೊಳಗಡೆ ಮಾಡ್ತೀವಿ, ಹಾಗಾಗಿ ನಾನು ಈ ರೀತಿ ಮಾಡ್ಬೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.